ಪಂಡ ದೇವೇರ ಮಿತ್ತು ಭಕ್ತಿ ಜಾಸ್ತಿ ಅಂದು ಬರ್ಬೇಡ ಅವೇ.
ಬೋಟಿಗೆ ಬಿದಡುವ ಗಂಟಿನ ಪತ್ತು ದೂರಕ್ಕೆ ಬಿದಡುವ ನರಮಾನಿ ಗಂಟೆ ಕಲುವಿರು ಅಂಟದ ಮರ್ದನೆ ಒಂಟಿಡು ಬರ್ತಿರು ಮಾನಿ ಪಗೆ ಮಾನಿ ಯೋ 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 ಯೋ
ಯೋ ಯೋ ಯೋ ಯೋ ಯೋ ಯೋಗೀಶ.
ಅಂದು ಈ ಬಾಲೆಗೆ ಕೈಕಾರ ಬೊಕ್ಕ ಕುಲ್ಲ ಇನ್ನ
ಭೂತ ಇದ್ಯಾ
ದೈ.
ಇಂಬೆ ಏರಿ.
ಪಾಪ ಬಾಲೆದ ಮೋನೆ
ಬತ್ತೆ ಇಂಬೆ ಕುಡೋರಿ ಈಡೇಟ್ ಬತ್ತೆ.
ಅಯ್ಯೋ, ಅವು ಇಡೇಟ್ ಓಡಾಡ್ಕೊಂಡು.
ಈಡೇಟ್ ಬತ್ತೆ ಮೊಲ್ಲ ಬಂಚಿದೆಯೇ ಚೆಂಬೆಡ ಕಂಡು ಹೊಟ್ಟೆ ಕಾಸುಂಡು ಕಿಸೆ ನಿಲ್ಕೆ ನಿಲ್ಕೆ.
ಕಿಚನ ಬ್ಯಾವು.
ಒಕ್ಕ ಎಂಚಿನ?
ತಿಗಲೆವು.
ಒಚ್ಚಿಗಲೆ ಆ ನಮ್ಮನೆ ಕಿಸೆ ತಡಿದ.
ಕಿಸೆವು ತಿಗಲೆ ಒಂದು ಗೊತ್ತಾಪುಜಿ ಕಣ್ಣು ಬುಡಾಯ್ನ.
ಇಂಬೆ ಎಂಚ ಪಾಚೇರಿನ ಎಂಡ ಪಾಚೇರಿನ ಯಾನೇರ್ದು ಗೊತ್ತುಂಡ ಮೆನಿಕ್?
ಏರ್ಮೈ.
ಯಾನೇರ್ದು ಗೊತ್ತು ಜಂಬೆ?
ಬಲಿ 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 ತಾನ್ ತಾನ್.
ಯೋ.
ಯೋ ಗಡ್ಡೆ ಮೀಸ ಬೈದನ ಲೆತ್ತಿ ಗುಡ್ಲೆ ಬರ್ತದ ಮಂಗೆ ಮರಕಲಾಗಿ ಲೆಕ್ಕಲಾಗಿನವಲ್ಲ.
ಏನು ಲೆಪ್ಪು ನಕ್ಲೆ ಇಜ್ಜಿ ಮಾರಾಯ, ನಿಕ್ಲು ಇಂಚ ಮೊತ್ತ ಮಲ್ತದಿ.
ನಿಕ್ ದಾನ ಅಮ್ಮೆ ಇಜ್ಜ ನಿಕ್?
ಕಮ್ಮಿ ಮಲ್ತಿ. ನಿನ್ನ ಚುಯರ್ನ ಬುಕ್ಕ ಲೆಪ್ಪೇರ್ನಿ ಲೆಪ್ಪೇರ್ನಿ.
ನಿಕ್ ಅಮ್ಮೆ ಇಜ್ಜ?
ಅಮ್ಮೆ ಉಂಟು.
ಬೊಕ ಅಮ್ಮಡ ಪಣ ತದ್ಯಾರ.
ಏನನ್ ಚೂಯ ನಂಬೆ ಎಕ್ ನಮಸ್ಕಾರ ಕೊಡ್ದು ಪೋ.
ನಮಸ್ಕಾರ ಕೊರ್ರೆ ಈ ಎಂಚಿನ ಒಂದು ಮಲ್ಲ ರಕ್ಕ ಸೇಂಬಿ.
ಏ ಏಯ್.
ಏಯ್.
ಸುರುಟು ಸುರುಟು ಪೋಜಿ ಜಿಂಡಲ ಪೋಡಿ ಲೆಕ್ಕ ಮಲ್ತೋನು ಗೊತ್ತಂಡ.
ಬೇ ತುಳು ಭಾಷೆನ ಒಂಚೂರು ñಕ್ಕೆ ಮಂತೆ.
ñಕ್ಕೆ ಚಾಲಜಿ.
ಕಡೆ ಈ ಜೋಕುಲ್ದ ಪಾತೆ ಇರ್ದು ನಮ್ಮ ಕಡೆ ದುಮ್ಮೊಂಜಿ ಪನ್ಪುಣ ಎಂದಿಜಾರ ಜೋಕುಲು ಇತ್ತನ ಅಲ್ಪ ನಮ್ಮ ಇಪ್ಪರ ಅಲ್ಲಿ ಮಲ್ಲಕಲ್ ಬೋಣು ಅಂಡ ಮಲ್ಲಕಲ್ ಮರ್ಯಾದೆ ಹೋಗು.
ಪುಲ್ಲರ ಬೀಚೌಡೆ ಎಂಡ ಬೇಕಂತ ಏನನ್ನು ತೂಂಡ ಪೋಚಾರೆ ಪಾಚೆ ವಡ.
ಬಾಲೆ ಬಾಲೆ ಇಂಚಿನದು ಕೇನ್ ಗಾಯ.
ಕೇನ್ಗಂದು ಬಂಡ.
ಏರಪ್ಪ ಬಾಲಿ ಬಾರಿ ಪೊರ್ಲೂದ ಮೋನೆ ಬಾಲೆ ಬಾಲೆ ಏನು
ಏನಪ್ಪ?
ಒಂಜೇ ಪೆಟ್ಟು ನಂಚಾನದ ಆ ಆ ಆ ಆ.
ಏರಪ್ಪ ಬಾಲಿ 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 ಪೊರ್ಲುದ ಮೋನೆ ಬಾಲಿ ಪೊರ್ಲುದ ಮೋನೆ ಪೊರ್ಲುದ ಮೋನೆ ಮೀರಿಗೇನವು ಎಡ್ಡೆಗತ್ತು ಏರಪ್ಪ ಬಾಲಿ ಬಾರಿ ಪೊರ್ಲುದ ಮೋನೆ ಮೀರಿಗೇನವು ಎಡ್ಡೆಗತ್ತು ಪಾರು ಬತ್ತದು ಇಂಚ ಅಪಚಾರ ಮಲ್ಪುವನ ಪಾರು ಬತ್ತದು ಇಂಚ ಅಪಚಾರ ಮಲ್ಪುವನ ನಿನ್ನ ಊರು ಅಮ್ಮೆರು ಏರು ಏರು ಬಾಲೆ ಏರು ಬಾಲೆ ಏರಪ್ಪ ಬಾಲೆ.
ಒಂಜೇ ಬೆಟ್ಟಗೆ ಕೆಪ್ತಂಡೆ ದೀಕಂದೋಜಿದುಂಡು.
ನಮ್ಮ ತೆಂಕು ಓದು ಬಡಗ.
ಏರ್ನ?
ಒಂಜಿ ಬೆಟ್ಟು.
ಅಂಚತ್ತು ಒಂಜೇ ಬೆಟ್ಟ ಕೆಪ್ತಂಡೆ ಒಂಜಿ ಬೆಟ್ಟ ಕಲ್ಲಡ ಹಾಕಿನತ್ತಿ.
ಅತ.
ಬಗ ಒಂಜಿ ಐಕಾನಿಕ್.
ಆಂಡಲ ಹೃದಯ ವೈಶಾಲ್ಯತೆ.
ಎಂಚಿನನೆ ಪಳ್ಳೆ ಬಾಗತೆರೆ.
ಕೋಪ ಬತ್ತಿಜ.
ಈ ಜೋಕುಳು ಮಲ್ಪುಣ ಬಂಡ ಬಾರಿ ಖುಷಿ ಆತ ತೂವರೆ.
ಅಂತಂಬೆ ಚುಯರ ಖುಷಿ ಅಪ್ಪನ ಬೆನ್ನಿಕ್ ಕುಡೋಜಿ ಕಲ್ಲು ಡಾಕ್ಟರ್ ಮರ್ಲ.
ಜೋಕುಲು ಎಂಚಿನ ಮಲ್ತಲ್ಲ ಅವು ತೂವರ ಒಂಜಿ ಸಂತೋಷ. ದಾಯ್ ಬಲ್ನೆ.
ದೈ.
ಜೋಕುಲು ಬುಲಿಪಾಡು, ಜೋಕುಲು ತೆಲಿಪಾಡು, ಜೋಕುಲು ಗೊಬ್ಬಾಡು, ಜೋಕುಲು ಬಲಿಪಾಡು, ಜೋಕುಲು ಲಾಗ್ಯಾಡು.
ಅಂದು. ಆತಿ.
ಎಂಚಿನ ಅಲ್ಲ ಅವು ಜೋಕುಲಾಟಿಕೆ.
ಆತಿ.
ಅತ್ತ.
ಹೌದು.
ಈಜಿ ನನ್ನ ಮಲ್ಲ ಏರಲ್ಲ ಮಿನಿಯನ್ನ ಕೆಪ್ತಂಡೆಗಿತ್ತ ಕಲ್ದಕ್ಕದುವೆನ್ನ ಆಯನ ಮೂಕು ಮುಸುಂಟು ಪೊಡಿ ಮಲ್ದುದು. ಏರ್ಲಾ ಬಾಳೆದ ಒಂಜಿ ಮೋನೆಡು ಒಂಜಿ ಒಜೈ ಉಂಡು, ಒಂಜಿ ಒಜೈ ಮೋನೆ.
ಅಂದು.
ಎಂದ ಮೋನೆ?
ಹೇ, ನಿನ್ನ ಮೋನೆ ಬಾರಿ ಬೊರ್ಲುಂಡು ಬಾಲೆ.
ದಾಣಿಂಬೆ.
ದಾನೆಂಬೆ.
ಜಕ್ಕೇನು ಚನ್ನಿಕ್ಕಿ.
ಅಂಚ ಪನಿಯರ ಬಳ್ಳಿ.
ಬೊಕ್ಕ ಏನ್ ಚಪ್ಪ ನೋಡುಂಬೆ?
ಮಾಮು.
ಏರ್ಬೆ ನಿನ್ನ ಅಮ್ಮೆ ಮಾಮು?
ಅಮ್ಮೆ ಮಾಮೆ.
ಅಮ್ಮೆ ಮಾಮ.
ಬೊಕ್ಕ ಎಂಚಂಬೆ?
ನಿನ್ನ ಅಪ್ಪೆನ ಪಳಯ ಮಾಮ. ಒಂಜಿ ಏರ್ಲ ಹಿರಿಯಾಕುಲ್ ತಿಕ್ಕನಾಗ ಒಂಜ ಮಾಮು.
ನಿನ್ನ ಮಂಡ್ಯ ಜೊತೆ ಈ ಹಿರಿಯ ಎನ್ನುಂಡಂಬೆ.
ಅಪಾಗ ಒಂಜಿ ಜೋಕುಲು ಪಾತೆರ್ನ.
ಮರ್ಲೆ ಲೆಕ್ಕ ಪಾತೆರಂಡ ಕಾರ್ಡ್ ಪತ್ತು ನೆಲಕಾಕ್ವೆ ಚೈತೆ ಚೈತೆ.
ಈಗ ತೆರಿಯಂದಿನ ತೆರಿ ಪಾವನ ಪೂರ ತಾದಿಡು ನಡಪುನ ಗಾಯಿಂಚ ಕುಲು ಬರೆ ಬಂದು ಲೆಗತೆ ಮಾತೆಲೆ ಬರೆ ಪದು ಓಡಿಗೆ ಪೋಪ ಮೂಲಿಂಚ ಯೋ ಯೋ ಯೋಗೀಶೇ ಕೇಳಿ ಯೋಗೀಶೇ.
ಎಂಚಿನಿಕುಂಬೆ ಪಚವ.
ದಾಯ್ತ ನಿಕ್.
ಸುಚೇನಿ ಎನ್ನ ಕೈಟ್ ಕೊರ್ಪ ನಿನ್ನ.
ಅಥವಾ ಕೆಲವು ಜೋಕುಲೆಗುಂಡು ಬಾಯಿಡಿಂಚ ನೊರೆ ದೊಲ್ಲೆ ಪೋಪುಂಡು.
ದೊಲ್ಲೆ ಪೊಪ್ಪು ಮತ್ತು ದಳ ಜಿಯನ್ ಸಾಮ ಉಲ್ಲೆ.
ಕರ್ಬಜ್ಜಂದೆ ಕರ್ಬ.
ಅಂಚತ್ಮೆ ನಮ್ಮ ಪಿಜಾಯಿ ಉರ್ದು ಮುಲ್ಪ ಬತ್ತದಿಪ್ಪುನುಂಬೆ.
ಪಿದಾಯಿ ಊರುಡ್ದು.
ಪಿಜಾಯಿ ಉರ್ದು ಮುಲ್ಪ ಬತ್ತದಿಪ್ಪುನು ಎನ್ನ ಪೂದಾರ್ ಯೋ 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 ಯೋಗೀಶ.
ಅಯ್ಯೋ ದೇವರೇ, ಏತ ಪೊರ್ಲುದ ಪುದಾರು ಯೋಗೀಶಿ.
ಯೋ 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 ಯೋಗೀಶ.
ಯೋ ಯೋ ಇಬ್ಬೊರ್ಚಿ ಯೋಗೀಶೆ ಯೋಗೀಶೆ ಪಂಡ ಯೋಗಿ ನಕಲೆಗೆ ಪಂಡ ಪೂರಾ ಬುಡ್ನಂಚಿತ್ತನ ಯೋಗಿ ನಕಲೆಗಲ ಈಶತ್ವ.
ಯೋಗಿ ಯೋಗೀಶ. ಈಶ.
ಯಜಮಾನಿ ಅಂಚಿನೇ ಯೋಗೀಶೆ ಪರಮೇಶ್ವರನ ಬುದರು ಅಂಚಿನಂಚಿ ದೇಬೇರನ ಬುದರ್ ದಿವೊಂದು ಮಗ ಆಂದ ಬಾಬಾ ಇಂಚಪುರ ಜೋಕುಲು ಬರ ಲೂಟಿ ಒಂಪರ ಹಳ್ಳಿ ಒಳ್ಳೆ ಇಲ್ಲಲ್ ಗೊಬ್ಬಳೆ.
ಮರ್ಲೆ ಲೆಕ್ಕ ಪಾತೆರಣ್ಣ ಮೂಂಕು ಮುಸುಂದು ದರ್ಪೆ ಯೋ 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 ಯೋಗೀಶ ಸೈತೆ ಸೈತೆ ಸೈತೆ.
ಕರವಲ್ಲಿ ದಾಯ ಜೋಕುಲತೆ.
ಯೋಗಿ ಜಡ್ ಮೂಜಿ ಕಲ್ಲಡಕ್ಕೆ ಮೂಜೆಕ್ ಐನು ದೈನು 1.5 ಸಾವಿರ ಕೊರ್ಬೆ.
ಬಲೆ ಇದೆ, ಇದೆ, ಇದೆ. 1.5 ಸಾವಿರ ಕೊರ್ಕ.
1.5 ಸಾವಿರ. ಕೊರ್ಪನ.
ಬಲೆ.
ಕೊರ್ಬೆ.
ಇರೇಗ್ಲಾಕದೇನಾ? ಇರೇಗ್ಲಾಕದೇನಾ?
ಮುಚ್ಚಿನ ಬಾಯಿಯ ಎತ್ತಿಗೆ ಮಾದರ. ಮುಚ್ಚಿನ ಬಾಯಿಯ ಎತ್ತಿಗೆ ಮಾದರ ಮುಚ್ಚಿನ ತಾಯಿಯ ತುಚ್ಚಿನ ಮುತ್ತಿನ ತಾಯಿಯ ಮೆಚ್ಚಿದ ಬಾಲಗಿಯ.
ಆನಮ್ಮೆನಾ?
ನೀರ್ನ ಅಮ್ಮೆಂದು ಬಂಡೇನ.
ಇಂಬಿಯ ಪೋದು ಮೇನ ಪೊಪ್ಪನ್ಲೆ ತುಂಬ.
ಅಂದ್ ನಮ್ಮ ಬಾಲೆಗೆ ಹಾಕದು ಪ್ರಯೋಜನ. ಅಮ್ಮೇರಿ ಈರಾ.
ಎನ್ನ ಅಪ್ಪ.
ಬಲಿ ಬಲೆನ್ನ.
ಅಮ್ಮೇರೆ ಕೆರ್ಪೇರೆ.
ಈ ಎಂಚವಣ್ಣ ಮೂಜಿಗಾಸ್ಟ ನೋಪೇರಿ.
ಅಮ್ಮರೇ ನೋಪೇರಿ.
ತುಳು ಬರ್ಪುಂಡ.
ಅವು
ತುಳು ತುಳು ಬರ್ಪುಂಡ.
ಬರ್ಪುನು ಬರ್ಪುನು ಬರ್ಪುನು.
ಬೊಕ ಎಕಡೆ
ಪಿದಾಯಿ ಉರುಡುತ್ತೆ, ಪಿದಾಯಿ ಉರುಡುತ್ತೆ.
ಪಿದಾಯಿ ಉರುಡುತ್ತ?
ಅದಂತೆ.
ಏತ್ ವರ್ಷ ಆಯ್ತಾ?
ಏನ್ ಸುಮಾರು ವರ್ಷ ಆಯ್ತೆ.
ಸುಮಾರು ವರ್ಷದ ಆಯ್ತಾ?
ಒಂಜಿ ಸಾಧಾರಣ ಒಂಜಿ ತಿಂಗಳು.
ವರ್ಷ ವರ್ಷಗೆ.
ಒಂಜಿ ತಿಂಗಳು ಇತ್ತದು ನಿಕ್ ತುಳು ಬರ್ಪುಜ ಮಗ.
ಅಯ್ಯಬ್ಬ.
ನಿನ್ನ ಲೆಕ್ಕನೆ ನಿನ್ನ ಲೆಕ್ಕ ಅಂತ ನಕ್ಲೇರ್ತಾರ ಪಿದೈ ಊರು ಡಿಪ್ಪು ನಕಲ ಮರ್ಯಾದೆ ಒಬ್ಬ.
ಎಂಚನ?
ಎಲ್ಲಿಗೆ ಎಲ್ಲಿಯ ಪ್ರಾಯದ ಪಿದೈ ಊರಿಗೂ ಪೋದು ಆ ದೇಶದನೇ ಪೌರತ್ವ ದೆತೊಂದು ಅವಳು ಏತೋ ವರ್ಷ ಸಾಧನೆ ಮಲ್ತದು ಎಡ್ಡೆ ಪಣವು ಸಂಪಾದನೆ ಮಲ್ತನಕುಲು ಏರ್ಲ.
ಅಂದನ. ಅಂದನ.
ನಮ್ಮ ತುಳುನಾಡುದ ಒಂಜಿ ದೇವಸ್ಥಾನದ ಜೀರ್ಣೋದ್ಧಾರ ಆಪಣು ನಾನಗ, ಒಂಜಿ ಬ್ರಹ್ಮಗಳ ಸಾಪಣು ನಾನಗ, ಅತ್ತನಾಂಡ ಊರುಡ್ದಾಲ ಎಡ್ಡೆ ಬೇಲೆ ಆಪಣು ನಾನಗ ಅಕಲಿಗೆ ಸಾಧ್ಯ ಆಯ್ನಾತ ಪಣವು ಕೊರ್ಪೇರಿ.
ಅಂದು.
ಮಾತ್ರ ಆಗ್ತು ಕುಟುಂಬ ಸಂಸಾರ ಸಮೇತ ಬರ್ಪೇರಿ.
ಅಂದು.
ಅಕಲೆಗೆ ನನ್ನೆಲ್ಲ ಆ ಸಂಸ್ಕಾರ ಉಂಟು.
ಆತೆ ಅತ್ತೆ ನಿರ್ಮಲುಡು ಸರಿ ತುಳು ಬಾತಿರ್.
ಪಾತೇರಿ. ನಿನ್ನ ಲೆಕ್ಕ ಒಂಜಿ ತಿಂಗಳು ಪೋಯಿ ನಾವು ಮಾತ್ರ ಈ ನಮ್ಮನೆ ಬಗುಲು.
ಅವು ಪಂಡ ಎಂಕು ಎಂಕು.
ಸರಿ ತುಳುಟ್ಟು ಬಾಡು, ಸರಿ ತುಳುಟ್ಟು ಬಾಗಲು.
ತೆರಿಯಂದಿನ ತೆರಿ ಪಾವನ ಪೂರ ತಾದಿಡು ನಡಪುನ ಇಂಚ ಅವು.
ಆ ಅಂತ ಇತ್ತು ಸರಿ ತುಳುಟ್ಟು ಬರ್ಪುಡವು.
ಸಾಹಿತ್ಯ ಉಂಡ ತುಳು.
ಎಂಕ್ ತೆರಿಯಲ್ದಿನ ತೆರಿ ಪಾವನ ಪೂರ ತಾದಿಡು ನಡಪುನಗ ಇಂಚ ಮುಲು ಬರೆವಂದಿನ ಕತೆ ಮಾತಿನ ಓದವೇ ಈ ದೂರಗ್ ನಡಪುವ ಮೂಲಿಲ್ಚ ಆ.
ಅಣ್ಣ ಹಾಕೊಡ್ಸಿ ಅಣ್ಣ.
ಉಂತಲೆ ಇಂದು ಇಂದು ಸಾಧ್ಯತೆ ತೊಂದಾರ.
ಅಣ್ಣ ಅಣ್ಣ ಹಾಕೊಡ್ಸಿ ಅಣ್ಣ, ಹಾಕೊಡ್ಸಿ ಅಣ್ಣ, ಪುಟ್ಟನ ದಿನ ಅಣ್ಣ.
ಕುಳ್ಳು ñಕ್ಕಾಯಿನ ಮಧ್ಯೆ ಇತ್ತ ಸರಿ ಆಡತ್ತ ಕುಳ್ಳು ಕುಳ್ಳು ಮಗ ಕುಳ್ಳು.
ಅಣ್ಣ.
ಕಾರ್ ತಿರ್ತಲೆ ಪರ ಅಲ್ಲಿ ನೆಲಕಲ ತಾಗರೆ ಅಲ್ಲಿ.
ಅಣ್ಣ ಹಾಕೊಡ್ಸಿ ಅಣ್ಣ, ఆయన పుట్టిన ದಿನ ಅಣ್ಣ.
ಚೆನ್ನ ಬರ್ತದೆ.
ಬರ್ತದೆ.
ಬರ್ತದೆ ಅಣ್ಣ.
ಬರ್ತದೆ ಅಣ್ಣ.
ಇಂದ ಪದವನು ನಿನ್ನ ಅಮ್ಮಗಾಕು.
ಏನು ಬೈದ?
ಆಕಾಗೆ.
ಅಣ್ಣ ಅಣ್ಣ ನಿಕ್ಲ ಹಾಕದ್ ಮನೆಗೆ ಕಾಕದೆ ಗೊತ್ತದೆ ಅಂಚ ನಮ್ಮೆರಿಗೆ ಹಾಕದ ಶಿಶು ಹತ್ಯ ಮಹಾಪಾಪ.
ಅಮ್ಮೆ ಶಿಶು.
ಏರಿಯ ಶಿಶು ಅಮ್ಮೆತೆ.
ಈ ಶಿಶು ಯಾನು ಪಿತೃ
ಪಾಲೆ ಪಾಸ್ವಾತ್ಯ ವಾ ಅತ್ಯ ಬತ್ತಲ್ಲ ನಾನುಲ್ಲ ಪಾಡು.
ಬಸವತ್ಯ
ಮಗಟ್ಟ ಅಮ್ಮೇರಿಗೆ ಹಾಕ್ಯಾರ ಬಲ್ಲಿ.
ಆಕಾರ ದೋಸೆ ಬತ್ತ ನೆಂಕತ್ತ.
ಈ ಮಗನು ಈರು ತುಲ್ನಾಡ್ದಾರತ್ತ ಅಯ ಒಂಜಿ ತಿಂಬಳಿತ್ತಿರತ್ತ ಈರು ಮೂಳೆ ಪುಟ್ಟು ಸೈತಿರತ್ತ ಈರೆಗ್ ಸನ್ನೆ ಸರಿ ಮಲ್ಪೆರ ಒಂಜಿ ಕಲ್ಲುಗ ಐದು.
ಯಾ ನೀರೆಗ್ ನೋಪುನ ತಪ್ಪ ಆಗ ಹಣ್ಣು ಮಕ್ಕಳು ಎಂಕ ನೋಪುನವು
ತಪ್ಪಪ್ಪ. ಅವಳ ತಪ್ಪು.
ಎಂಕುನ್ನ ಖರ್ಚು ನಾನು
ಸರಿ ತುಳುಟು ಮಗಲೇ.
ನಿಕ್ ನನ ಒಂಜಿ ಶಬ್ದ ನಿನ್ನ ಯೋ ಯೋ ಬಗಲಿಯನ್ನ ಕೆರುವೆ ಮಗನಿ ನಾನು. ಉದ್ದಗು ಸೀಲ್ದು ನುಂಗೆಲ್ ಮೀನು ಕಾಯ್ತಲೇಕ ಕಾಯ್ಪೆ.
ದನಿಕಿಲೆ ದನಿಕಿಲೆ ದನಿಕಿಲೆ.
ಶೀಲ್ಡ್ಗೆ
ಎದುರುಂಟು ಎದುರುಂಟು ಇಡೆಂತದ್ದೇ ದನಿಕಿಲೆ ದನಿಕಿಲೆ ದನಿಕಿಲೆ.
ಸೀಳ್ದು.
ದನಿಕಿಲೆ ಬೇಗ ಯೋಗಿ ಸೇಂದು ಪುದರ್ದಿತ್ತು ನಿಂತದ್ಗೆಲ್ಲೆ ಎಂತೆ.
ಎಂತ?
ಆಯ್ ಪಿದಾಯಿ ದೇಸೋಡಿತ್ತೆ ಪಿದಾಯಿ ದೇಸೋಡು ಪಂಡ ಪೋರ್ಚುಗೀಸೇರ್ ನಾವು ಇತ್ತು ನಿನ್ನ ಪಿದಾಯಿ ದೇಸೋಡು ಓಲು ಉಂತೋಡುಂದೊರ ಸರಿ ಬಲ್ಲ ಓಲು ಉಂತ ಓಲು
ಅವು
ಲಕ್ಕೆ ತುಳಸಿ ಗಟ್ಟೆ ಸುತ್ತುವ.
ಓಲು ಉಂತಿಯರೆ.
ಏಳು ಕುಳ್ಳು ಅಮ್ಮೆ ಇಡೀ ಆಲ ಅಮ್ಮೆ.
ಅದು ಎನ್ಮ ಬರಿಪ್ಪಿ ನನಕ್ಕೆ.
ಪೋರ್ಚುಗೀಸರು.
ಯಾನ್ ಪಂಡ ಅಂಬೇರೆ ಕಪ್ಪುದಾರೆ.
ಕಪ್ಪು.
ಆ ನೀರ್ ಬಲ್ದುದಾರೆ.
ಮಾರಪ್ಪೆನ್ನು.
ಕಪ್ಪು ಕಪ್ಪು ಅಂದೆ.
ನಿನ್ನ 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 ಕಾರದ ಬತ್ತದ ಪಾದ ಪಾದಗಳಿಗೆ ಹಾಕುವ.
ಕಪ್ಪಾದೇರೇನು ಹಾಲು ಕಪ್ಪೆ.
ಯಾನ್ ಯಾನ್ ಕಾಸಿ ಕೊನೋದು.
ಕಪ್ಪಾದೇರೇನು ಹಾಲು ಕಪ್ಪೇ ಬಿಟ್ಟಲ್ಲ.
ಬರ್ಪುಡ.
ಹಾ ಬರ್ಪುಣ.
ಯಾನ್ ಯಾನ್ ಕಾಸಿ ಕೊನೋದು ಯಾನ್ ಸಮ ಮಲ್ಪು ಯಾನ್.
ಸಮ ಮಲ್ಪಣ ತಾಯಕ ಪುದರ್ದಿಂದ ಎಂತ?
ಪುದಾರ್ ದೀತನಿ ಪಂಡ ಆಯ್ ಪೋರ್ಚುಗೀಸೇರ್ನ ಊರುಡಿತ್ತಿ ದೇಸೋಡು ಒಂಜಿ ಒಂಜಿ ತಿಂಗಳು ಯಾನ್ ಕಡಪುಡ್ದು ನ್ಯಾಯ ಒಂಜಿ ದೇಶ ತಿರ್ಗಲ ಅಂದ್ ಅಂಚ ಅಲ್ತ ಬಣ್ಣಗ ಎಂಕ್ ಭಾರಿ ಖುಷಿ ಅಂದ ಆಯನ ಅಲ್ತ ಬಾಸೆನು ಮಾತ ತೂದು ಅಂಚ ಅಲ್ತಿರ್ದೆ ಪೋರ್ಚುನ್ನು ದೆತ್ತೆ ಪೋರ್ಚುನ್ನು ದೆತ್ತೆ ಎದುರ್ದ ಪೋರ್ಚುನ್ನು ದೆತ್ತೆ ಬೊಕ ಯೋ ಒಂಜಿ ಉಪ್ಪಾಡು ಬಂಡದು ఒక ಗೀಸೇರೆನು ದೀಯೆ ಅಂಚ ಅಡಿಗೆ ಯೋ ಗೀಸೆ
ದೆತ್ತಾನೆ. ಅಂದ
ಗೀಸರಲ್ಲ ದೆತ್ತೊಲಿ.
ಈತ ಈರ್ನ ಮಗೆ ಪುಟ್ಟುದುನ ಪೋರ್ಚುಗೀಸೆರೆಗ ಇರೆಗ.
ಏರೆಗ್ ಬೇ?
ಏರೆ?
ಒಂಜಿ ಸಾವಿರ ಉಂಟು ಒಂಜಿ ಸೊನ್ನೆ.
ನಿಕ್ಲ ಆಕುನ ಪಂಡದ ಹಾಕೋಡು.
ಒಂಜಿ ಸಾವಿರ ತನ್ನ. ಮದ್ದದ ಖರ್ಚು.
ಎಡ್ಡೆ ಒಂಬುಂಡಿ ಏರೆಗೆ ಅವು ಎಡ್ಡೆ ಒಂಬುಂಡು ಮೂಳು ನನ್ನ ರಡ್ಡು ಬಾಳು ದಿಕ್ಕ ಒಂದು ಪೋಯರ್ ನಾನು ಕೋರ್ದಾಟ.
ಕೊರ್ದಾಟ.
ಕೋರ್ದಾಟ ಒಬ್ಳೆ ತೋಜೊಲಿ.
ಅವೇ.
ಮೊನ್ನೆ ತುನಗಲ ಅಂಚನೆ ತೋಜುಂಡು.
ಬಾಸೆ ಕೆಟ್ನಾರೆ ಈರಂಜ ಅಮ್ಮೇನೆ.
ಇಡೆ ಮುಟ್ಟ ಯಾನೆ ಅಮ್ಮೆ ನನ್ನ ಏರಾ.
ಅಣ್ಣ ಅಣ್ಣ ಸತ್ಯ ಸೇಪನ್ ತಪ್ಪ ಯಾನ್ ಪಿದೈರುಗು ಪೋಯೆ ಪೋದನಲ್ಪ ಬೇರೆ ಬೇಲೆ ಸರಿಗೆ ಅಟ್ಟಾಯ್ಜಿ ಬೇರೆ ಅಂಚೆ ಇಡೆ ಬಂತು ಬತ್ತೇನ ಬತ್ತ ನನಗೆ ಅಮ್ಮೇರ್ ಪಂಡೇರಿ ಎಂತು ಪಿದೈರು ಪೋತ ತಮ್ಮೆ ಮಾತೇರಲ್ಲ ನಿನ್ನ ಪಿದೈರು ಬರೋ ಒಂಜಿ ಪಿದೈರು ದಕ್ಲೆಕನೆ ಪಾತೇರು ಪಾತೆರೊಂದಿತ್ತೆ.
ಬಗಲು.
ಅಪ್ಪಗ ಒಂಜಿ ದಿನ ಈ ಜನರು ತುಂಬ ಒಂಜಿ ಎಲ್ಲಿ ಹುಡುಗಿ ಪೋಂದಿತ್ತೆ ಸಾದಿರು ಪೋಯ್ ಬೆಟ್ಟಿಗೆ ಮಂಡೆಗೆ ಒಂಜಿ ಕಲ್ಲಿಡು ಬತ್ತೆ ಪತ್ತ ತನಕ ಜೋರ್ ಮಲ್ಪೆರ ಬಣ್ಣಗ ಅಮ್ಮೇರ್ ಬತ್ತೀರಿ ರಡ್ಡಾಗ ಜೋರ್ ಮಲ್ತ ತನಕ ಆಯ್ಡೆತ್ತು ನೂದೇನ ದನ್ನ ಒಯ್ತೆ ತೊಂಡ ಆಯ್ತು ಬುಕ್ಕ ಈ ಜನ ತಿಕ್ಕಂಡು ಈ ಜನತ ಮಂಡೆ ಕಲ್ಲಿಡು ಹಾಕಿ ಈ ಜನತ 1000 ಅಮ್ಮೇರ್ ದೆಪ್ಪದು ಕೊರಿಯರು ಅಂಜಿ ಐದು ಬುಕ್ಕ ಐದು ಬುಕ್ಕ ಗೊತ್ತು ನನ್ನ ಇದೇ ಅಣ್ಣ ತಾಯ್ತ ಅನ್ಪಾರು ಐದು ಬುಕ್ ಉಂಡತಿ ವಾರೋಡು ಸಾಧಾರಣ ಶನಿವಾರ ಇತ್ತವ್ರು ಎಡ್ಡೆ ಬೇರೆ ನಿಂಕ್ಲಿ 4000 ಮತಾಪೇದಿನಿ ಅಂದು ಒರಿನ ದಿನಟ್ಟು ಒಂಜಿ
ರಡ್ಡೆ ಕಲ್ಲಿಗೆ 1000
ಗೂಡಂಗಡಿ ವಾರ್ದನ ಮಾರ್ಗದವರಿಗೆ ಕಲ್ಲದ ಪನೇನಾ
ಐದು ಬುಕ್ ಅಣ್ಣ ಅಂಜೆ ಕವು ಅಭ್ಯಾಸ ಅಂಡು ಕಾಸು ಕೊರ್ಪೆರ ತೈಕ್ ಹೀರೆಗಳ ಮಂಡೆ ಡಾಕ್ನೆ ಒಪ್ಪ ಇದಕ್ಕೆ ಮಾತೆ ಯಾನ್ ಜನತ್ ಎನ್ನ ಅಮ್ಮೇರ್ ಕಾರಣ ರಡ್ಡು ಬಿಡ್ಲೇರಿಗೆ
ಮಾರಣ್ಣ ಅಂದಣ್ಣ ನಿಖಲ್ನ ಈ ಪೆಟ್ಟು ಬೂರ್ದನಾಗ ಎಂಕ್ ನಿಜ ದರ್ಶನದಾದನ ಎಂಕ ಅಂದಾಜಾತನ ಏನಾರ್ದು ತಪ್ಪಾತನಿ ಅಂದು ಎನ್ನ ಮಗೆ ಪಿದೈ ದೇಶಕ್ಕೆ ಪೋದು ಬಣ್ಣಗ ಅಲ್ತ ಒಂಜಿ ಆ ಭಾಷೆನ ಅಲ್ತ ಆ ಶೈಲಿನ ಮತ್ತೆ ಅನುಕರಣೆ ಮಲ್ಪನಾಗ ಮೂಲು ನಾಲ್ ಜನ ಊರ್ದಾಕ್ಲು ತೂದಾಯ ಒಂಜಿ ಪುಗಾರ್ನಾಗ ಮತ್ತೆ ಎಂಕ್ ಭಾರಿ ಖುಷಿ ಆತ ಏನಾರು ತಪ್ಪಾತ ನಂದು ಯಾನ್ ಎನ್ನ ಮಗಕ್ಕೆ ಪೊರ್ಲುದ ಸಂಸ್ಕಾರ ಕೊರೋಡಾಯಿನವಳು ಯಾನು ತತ್ತದೆ ನಿಕ್ಲ ರಡ್ಡು ಪೆಟ್ಟಿಡ್ದ
ಐನಿ ಈರ್ ಪನ್ಪುಣ್ಣ
ಅಂದಿತ್ತೆ ಪೆಟ್ಟು ಬೂರ್ನೆರ್ದು ಬೊಕ್ಕ ಗೊತ್ತಾಯಿ ನಾನು
ಪೆಟ್ಟು ಬೂರ್ನತ್ತೆ ಎಂಕ ಸುದ್ದಿ ದುಂಬೆ ಬೈದಂಡು ಆಯಲ ಎನ್ನ ಇಲ್ಲಡೆಗೆ ಬೇಲೆ ಬರ್ಪುಣೆ ಐಡ್ದು ದುಂಬೆ ಎಂಕ ಸುದ್ದಿ ಬೈದಂಡು ಇಂಚ ಒಂಜಿ ಸಾದಿಡು ತಿಕ್ಕಿನಕ್ಲೆ ಪುರ ಮಂಡೆ ಕಲ್ದಾಕದು ಕಾತ್ ಮಲ್ತೊಂದುಲ್ಲಿರಂದು ದುಂಬುದಲೆ ಕಾತು ನಿಕ್ಲೇನ್ ಪೊಲ್ತುದು ಮಾಡ್ತದು ಏಪನೆ ಪೊಲ್ತು ಇತ್ತುವೆ ಅಂಡ ಪೆಟ್ಟು ಲಡಾಯಿ ಪುರ ಬುಡ್ತೆ ಇತ್ತೆ ಐಕ್ ಕಣ್ಣಾರ ತುಂಡಲ ಈ ವಿಷಯವನ್ನು ತೆರಿನಕ್ಲು ಪಂತಿಜರ
ಕಣ್ಣಾರೆ ಕಂಡರು ಪರಂಗಿ ವೆಲಕೈ ನೋಡಿ
ಪರಂಗಿ ವೆಲಕೈ ಇರೋ ದೂಪೇ ವಾಡ ಪಂಬರಿಸಿ ಸತ್ಯ ಪರಂಬರಿಸಿ ನೋಡಬೇಕು.
ಪಂಬರಿಸಿ ನೋಡಬೇಕು.
ಚೌಲ್ ಬೆಚ್ಚ ನೀರಿನ ಅಂಡಲ
ತಣ್ಣೀರನ್ನಾದರೂ ಬೆರೆಸಿ ಕುಡಿಯಬೇಕು.
ತನಿಸಿ ಕುಡಿಬೇಕು, ಬೆರೆಸಿ ವೈಕ್ಯ
ಒಯ್ಕ್ ಬೆರೆಸವನ ಒಯ್ಕ್ಯ
ತನಿಸಿ
ತಣ್ಣೀರನ್ನಾದರೂ ತನಿಸಿ ಕುಡಿಸಿ
ಐಕ್ ಬೋಡಾದ ಕಣ್ಣಾರೆ ತೂವೊಡುಂದು ಬತ್ತನಿ ಅಲ್ಲ ಈರ್ನ ಮಗೆಂದು ಒರಿಯತ್ತಿ ಏತು ತೂಪ ನಮ್ಮ ಲೋಕೊಡು ಖಾಲಿ 10 ವರ್ಷದ ಶುರುವಾಯಿನ 19 ವರ್ಷದ ಉಲಾಯ್ಡು ಏತೋ ಜೋಕುಲು ಕೊಲೆ ಮಲ್ಪು ನಡೆ ಮುಟ್ಟ ಎತ್ತಿದೇರಿ. ನನ್ನ ಕೆಲವು ಜೋಕುಲು 10 ರೂಪಾಯಿಗೆ ಬೋಡಾದು ಏರ್ಯಾರ್ನ ಮಂಡೆ ಹಾಕುನ ಸ್ಥಿತಿನ ತೂತಾನಮ್ಮ ಒವ್ವ ಒಂಜಿ ತಿಕ್ಕಿನ ಅಂಚಿತನ ಗೊಬ್ಬುಗು ಮರಲದು ಐಕ್ ಬೋಡಾದ ಲಕ್ಷ ಗಟ್ಲೆ ಸಾಲ ಮಲ್ತದು ಕಡೆಕ್ ಬೇತ ಸಾದಿಜ್ಜಂದೆ ಬಲ್ಲದೆ ತೊನ್ನೆನು ತೂತ ಇಂಕು ಐಕ್ ಬೋಡಾದ ಸಂಸ್ಕಾರ ಪನ್ಪು ನಾವು ತಿಕ್ಕೋಡಾಯಿನ ಓಲು ಗೊತ್ತುಂಡೆ ಇಲ್ಲಲು ಐಕ್ ತೆರಿನಕುಲು ಪನ್ನಿ ಮನೆಯ ಮೊದಲ ಪಾಠಶಾಲೆ ಜನನಿ ತಾನು ಮೊದಲ ಗುರುವು ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು ಗೊತ್ತಾಡತ್ತೆ ಎಂಜಿನ ಎಂಜಿನ
ಅಣ್ಣ ಈರ್ಲೆ ಕೊಂದು ಅಮ್ಮೆ ಮಲ್ಪೊಡ ಇಲ್ಲ ಬೇಲೆ ದಾದ ಗೊತ್ತುಂಡೆ ಪಿದಾಯೂರುಡು ಪಡು ವಾ ಊರುಡಿ ಪಡು ಆ ಜೋಕುಲು ಅಲ್ಪಡ್ದು ಬೇಲೆ ಬುಡ್ದು ನಮ್ಮ ಇಲ್ಲಡೆ ಬತ್ತಿ ಗುಡ್ಲಾಕ್ಲೆ ಇದು ಸುರುಕು ಧೈರ್ಯ ದಿಂಜಾವುಡು. ನಮ್ಮ ಊರುಡು ಬೋಡ್ತನಾಥ ಬೇಲೆ ಉಂಟು ಮಗ, ನಮ್ಮ ಎಡ್ಡೆ ದೇಶ, ನಮ್ಮ ಸಂಸ್ಕಾರ ಉಂಟು, ಐನು ಕಲ್ತನು ಮುಲ್ತ ಬೇಲೆ ಮಲ್ಪು ಮೂಲು ಒಂತೆ ಸಂಬಳ ಕಮ್ಮಿ ಅಲ್ಲ ಮಲ್ಲದಿ ಆ ಪಂಡದ ಅಗಲ ತರಕ್ ಸಂಸ್ಕಾರ ದಿಂಜಾವುಡು.
ತುಳುನಾಡು ಇಜ್ಜನ್ನ ಒವ್ವು ಒವ್ವನ್ನ ಇಜ್ಜನ್ನ ಇರೆಗ್ ವೈಕ್ ಕೊರತೆ ಆತನು ತುಳುನಾಡು. ನಮ್ಮ ತುಳುನಾಡಿಪ್ಪುನಂಚಿತ್ನ ಪೊರ್ಲೆ ಎಂಚಿನ, ನಮ್ಮ ತುಳುನಾಡಿಪ್ಪುನ ಸನಾತನತೆ ಎಂಚಿನ, ನಮ್ಮ ತುಳುನಾಡಿಪ್ಪುನಂಚಿತ್ನ ಸಂಸ್ಕಾರ ಎಂಚಿನ, ನಮ್ಮ ತುಳುನಾಡಿಪ್ಪುನಂಚಿತ್ನ ಪ್ರತಿ ಒಂಜಿಲ ಎತ್ತು ಪೊರ್ಲು ಬಯ್ಯಗಾನಗ ಇಲ್ಲಾಡು ಒಂಜಿ ಚೂರು ಭಜನೆದ ಶಬ್ದ ಕೇನಾಡು ನಿಕುಲ್ ಅಂಚನೆ ಇಲ್ಲಾಡಿತ್ತಿನಂಚಿತ್ನ ಹಿರಿಯಾಕುಲು ಕಾಂಡಲಕ್ಕದು ಜೋಕ್ಲೆಗ ಮುರಿಯೋಡ್ನತ್ತು ಓಡಾಲ್ನ ಪಿದಾಡ್ನಾಗ ಗುರುಮಠಕ್ಕೆ ಇದ್ದೆ ಅಲ್ಪರ ಪಿದಾಡ್ನಾಗ ಕಾಣೆ ತಾನೇ ಲಕ್ಕುಜ ನಿನ್ನ ಬಂಜಿಗೆ ಪೆಟ್ವಾರ್ದಂಡ ಉಂದೆನ್ ಬಗುಲ್ನ ಒಂಚೂರು ಎಡ್ಡೆ ಶಬ್ದ ಮಾತಿರ್ಲಿ, ಒಂಚೂರು ದೇವೆರ್ನ ಕತೆ ರಾಮಾಯಣ ಮಹಾಭಾರತ ಎಂತಕಲು ಬರೆದ ಆ ಕಾಲೋಡು ಸೈತೆರತ್ತ ಐಕ್ ಬೋಡದಲ್ಲ ಒಂಜಿ ಇಲ್ಲಾಡು ಓದುದು ಕೇನ್ನಂಚಿತ್ನ ಒಂಜಿ ವ್ಯವಸ್ಥೆ ಮಲ್ಪುಲಿ ಜೋಕುಲು ನನಾನ್ಲ ಬದಲಾಡು.
ಈರು ಶ್ರೀಮಂತಿ ಬೋಡ್ನಾಥ ಕಾಸುಂಡು ನಿಕ್ಲು ಕೆಲವು ಮಲ್ಲಕ್ಲು ಕೆಲವೇರು ಕೆಲವು ಮಲ್ಪನ ತಪ್ಪುದಾದ ಒತ್ತನೆ ನಿಕ್ಲ್ನ ಇಲ್ಲಲ್ಲಿ ಜೋಕುಲು ಇಪ್ಪತ್ತೆ ಆ ಜೋಕುಲೇನಿ ಮಲ್ಲ ನಾಯಿಲೇನ್ ಸಾಂಕದ ಐತೊಟ್ಟು ಜೆಪುಡವರು ಬೊಲ್ಪುಗು ಜೋಕುಲೇನ್ ಬುಡ್ಪಾರು ನಾಯಿನ ಬತ್ತೊಂದು ಇಡೀ ಊರಿಡಿಕ ಬಲಿ ಬರ್ಪಾರು. ನಿಕ್ಲ ಐನು ಬುಡ್ಲಿ ವಾರಗೊಂಜಿ 4 ಸರ್ತಿ ಅಲ್ಲ ನಿಕ್ಲ ಜೋಕುಲೇನ್ ಕೈಟು ಬತ್ತೊಂದು ದೇವಸ್ಥಾನಗು ಭಜನಾ ಮಂದಿರಗು ಎಡ್ಡೆಡ್ಡೆ ಕಾರ್ಯಕ್ರಮಗು ಪೋಲಿ ಮಲ್ಲ ಮಲ್ಲ ಕಾರ್ಯಕ್ರಮ ಜೋಕುಲಿಗೆ ಮಲ್ಲ ಮಲ್ಲಗಳೇನು ಪರಿಚಯ ಮಲ್ಪಲಿ ಧಾರ್ಮಿಕತೆ ಮಂಡ ದಾದ ನಮ್ಮ ಸಂಸ್ಕಾರದಾಯ್ತ ನಮ್ಮ ಸಂಸ್ಕೃತಿ ದಾದ ಅಂಚಿನ ಕಾರ್ಯಕ್ರಮ ಲೇತಬಹುದು ಜೋಕುಲೆ ಪರಿಚಯ ಮಲ್ಪಲಿ.
ಜೋಕುಲ್ನ ಮನಸ್ಸನ್ನು ಪಂಡ ಒಂಜಿ ಆವೆ ಮಣ್ಣದ ಮುದ್ದೆದ ಲೆಕ್ಕ ಐನು ನಮ್ಮ ವಾ ಆಕಾರ ಕೊರ್ಪನ ಆ ಆಕಾರಗ ಜೋಕುಲು ಒರ್ಗುಬ ಜೋಕುಲ್ನ ಮನಸ್ಸು ಪಂಡ ಬೆಳವಣಿಗೆ ಆಪನಂಚಿತ್ನ ಪೊರ್ತುಡು ನಮ್ಮ ಒಯ್ನ ದಿಂಜಾಬನ ಐನು ಸರಿಯಾದ ರೀತಿ ದಿಂಜಾಯನ್ನಾಂಡ ಮಾತ್ರ ಆಯ ಸಂಸ್ಕಾರವಂತ ಪ್ರಜಾಪೆ ಅವು ಅತ್ತನ್ನಾಂಡ ದುರಭ್ಯಾಸಗು ಬೊಕ್ಕ ಬೊರ್ಚನ್ನ ಬುದ್ಧಿಲೇಡಿ ಅತ್ತನ್ನಾಂಡ ಏರಿ ದುಶ್ಚಟಕ್ ಇಂಚಿನಕ್ಕೆ ಪೂರ ಬಲಿಯಾಪೇರಿ ಅಂಚಾದ ದಯದಿದ್ದು ಪಾಶ್ಚಾತ್ಯ ಸಂಸ್ಕೃತಿ ಬೊರ್ಚಿಂದತ್ತು ನಮ್ಮ ಏರ್ ವಾ ಭಾಷೆಲ್ಲ ವಾ ದೇಶಲ್ಲ ದೂರ್ನಂಚಿತ್ ನಮ್ಮ ಮನ್ನಡು ಪುಟ್ಟದು ನಕಲತ್ತು ಮಾತಲ ನಮಕ್ ಬೋಡು ಆಂಡ ನಮ್ಮೇನು ಮದಪ್ಪುನ ಬೊರ್ಚಿ ಐಕ್ಕಿ ಏತ್ ಪಂಡಲ ಮಾತೆದ
ಕೂಜಲ್ ಸರಿ ದೆಪ್ಪದು ಮರ್ಯಾದೆ ನಮ್ಮ ತುಳುವೇರ್ಲೆಕ್ಕ ಕೂಜಲ್
ಅಮ್ಮೆ ಅದು ಇರಡೊಂಜಿ ಪನ್ಪೆ ಆ ಮೂಜಿ ಕಾಸ್ತಾಯನ ಮರ್ಯಾದೆ 48 ದಿನ ಎನ್ನ ಇಲ್ಲಡೆ ಕಡಪುಡು.
ಈಜಿ 48 ದಿನ ಯಾನ ಆಯನ ಮಾಲೆ ಪಾಡ್ಪದು ಶಬರಿಮಲೆಗೆ ಕಡಪುಡ್ದು.
ಅವು ಬಾರಿ ಎಡ್ಡೆ. ಅವು ಅಂಡ ಬಾರಿ.
ಒಟ್ಟಾರೆದ ಮಿತ್ತು ಪನ್ಪುಡುಂದು ಪಂಡ ಜೋಕ್ಲೆಗ್ ಸಂಸ್ಕಾರ ಕೊರ್ಚಿಂದ ನಕಲು ಸಾದಿ ತಪ್ಪು ಇರುದು.
ಇಂಚಿನವು ಏತುಲ್ಲೆ ಪ್ರಪಂಚದ ಎಂಕಲ್ ಸುಮಾರು ತೂಪ ಪೇಂಟೆಡ್.
ಅಲ್ಲ ಈರ್ ಬಣ್ಣಗ ಒಂಜಿ 4 ದಿನ ಕಡೆಸುದುನ ಒಂಜಿ 4,000 ಸಂಗ್ರಹ.
ಯೋಚನೆ ಮಲ್ತೀನಿ ಆತಿ ಆವಡಿ ಎನ್ನ ಮಗೆ ಸರಿ ಆವಡು ಅಂಡ ದಾದ ಸಾದಿ ನಾಡೋಡ ಬೋಡಿತ್ತಿನ ಅಕ್ಲ ಮಾರ್ಗದರ್ಶನ ದೆತ್ತೊಂದು ಅಕ್ಕಲ ಮುಖಾಂತರ ಅಕ್ಲ ದಾದ ಪನ್ಪೇರ ಐನಕ್ಕೆ ಎಂದು ಎನ್ನ ಮಗೆ ನನ್ನಾಲ ಸರಿ ಸಾದಿಗೆ ಬರ್ಪಿನಲ್ಪ ಆಯನ ಅಮ್ಮೆ ಅದಿ ಅನು ಪ್ರಯತ್ನ
ಲಕ್ಲೆ ಬರಿ ಕುಂತಲೆ ಆನ ಇಂಜಿನ ಕೇನ್ಗ ಅಣ್ಣ ತಾನೆ
ಎಂಕ್ಲೊಂಜಿ ಬುದ್ಧಿ ಬತ್ತನನ್ನ ಈ ಜನ ಪನ್ನಂಚನೆ ಮಲ್ಲಕ್ಲು ಮಾತಿರಲ್ಲ ಜೋಕ್ಲಿನಟ್ಟು ಜೋಕ್ಲಿನ ಬೇಲೆದಾಯನೊಟ್ಟಿಗೆ ಬಿಡ್ದು ನಾಯಿದೊಟ್ಟಿಗೆ ಜೆಪ್ಪು ಅಪ್ಪಗ ದಾನ್ಯಾಪುನನ್ನ ಜೋಕ್ಲೆಗ್ ನಾಯಿದ ಬುದ್ಧಿ ಬರ್ಪುಂಡು ನಾಯಿಗೆ ಜೋಕ್ಲೆನ ಬುದ್ಧಿ ಬರ್ಪುಂಡು. ಕೆಲವು ದಿಕ್ಕುರ್ತುಲೆ ಜೋಕ್ಲೆಗ್ ಉಪದ್ರ ನಾಯಿಲು ಕೊನದು ಜೋಕ್ಲೆನ ಬದುಕವನು ಏತು ತೂಪು
ಏತು ತೂಪ ಮಾನವೀಯತೆ ನಾಯಿಲೆಡುಂಡು ಮಾನವೀಯತೆ
ಅವು ಜೋಕುಲ್ನ ಬುದ್ಧಿ ನಾಯಿಗೆ ಬೈದಿನಿ ಅವು ಏತು ಇಂಚಿನ ದಿಕ್ಕಡು ಜೋಕುಲು ಎಣ್ಣೆ ಲೆಕ್ಕತನ ಏತು ನಾಯಿ ಮಲ್ಪುನ ಬೇಲೆ ಮಲ್ಪ.
ಅಯ್ಯೋ ದೇವರೇ 15 ವರ್ಷದ ಜೋಕುಲು ಬೊಕ್ಕರಿ ಆನೊಟ್ಟು ಕಲ್ಪನ ಕುಡೊಂಜಿ ಹುಡುಗನ ಬಿಸತಿ ಬಾರ್ದು ಕೆರ್ಪಣೆ ತೂಪು ಜನ.
ಕಾರಣದಾದ ಗೊತ್ತುಂಡೆ ಇಂದು ಎಣ್ಣ ಅಪ್ಪೆಮ್ಮೆ ಜೋಕುಲ್ನ ಮಿತ್ತು ಮೋಕೆ ದೀಪುಜೇರಿ ಪೊರ್ತುದ್ದಿ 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 ಮಂಡದ ಅಮ್ಮೆ ಬದ್ನಗ ಸಾಧಾರಣ ಒಂಜಿ ಒಂಜರೆ ಕಡಿಪುಂಡು ರಾತ್ರಿ ಬಣ್ಣಗ ಅಪ್ಪೆ ಬಣ್ಣಗಲ ಸಾಧಾರಣ ಪದರಾಡು ಪತ್ತೊಂಜಿ ಓಡಿ ಪೋಪೇರ ದಾದ ಅಲ್ಪಿರ ಗೊತ್ತುಜ್ಜಿ ಜೋಕ್ಲೇನು ಬೇಲೆ ದಾಕಲು ತೂಪೇರು ಬೇಲೆ ದಾಕಲು ಏತು ತುಂಡಲ ಅಪ್ಪೆಮ್ಮನ ಮೋಕೆನು ಕೊರಿಯರ ಸಾಧ್ಯ ಉಂಡ ಒಲ್ಪರ್ದ ಪಿದ ಹಿಡ್ದು ತಿಂಡಿ ದಿನಸು ಕೊಣತದು ಕೊರ್ಪೇರು ಅವು ತಿಂಡಿ ದಿನಸು ತಿಂದು ನಂಚಿನ ಜೋಕುಲ್ನ ಮನಸ್ಸು ಎಂಚಿನ ಉಗ್ರ ಆಪುಂಡು ಆತೆತ್ತು ತುಯ್ಯರ್ಲ ಮಾತ ಇಪ್ಪುನು ಮಾತ ಅಂಚಿನನೆ ಮಾತ ಇತ್ತೆ ಎಂಚ ಡಿಬ್ಬ ಬುಡ್ಪುನ ಡಿಬು ಡಿಬ್ಬು ಮಲ್ಪುನ ಪೋತು ನನ್ನ ಇತ್ತೆ ಮಲ್ಲ ಮಲ್ಲ ದೀದಿಂಜ ಬಡೋಳ ಬುಡಪ್ಪುನ ಮಾತ ಜೋಕುಲು ತೂಪುನು ಇಂಚಿನೇ ತುಂಡ ಜೋಕುಲು ಏತಿ ಎಡ್ಡೆ ಮಲ್ಪೆರ ಸಾಧ್ಯ ಇತ್ತೆ ತೂತಾರೆ ಒಂಜಿ ನವರ ದೀಪಾವಳಿ ತಪ್ಪಗ ಪಟಾಕಿ ತೂತಾರೆ ಬೇರೆ ಎಲ್ಲೆಲ್ಲೆ ಪಟಾಕಿ ಜೋಕುಲೆಗ್ಲ ನಾಟುಜಿ ಮಲ್ಲ ಮಲ್ಲ ಓಡು ಡಮೋಳ ಬುಡಪ್ಪುನ ಅತ್ತೆ ನಾನೊಂಜಿ ಸಯನ್ ಎನ್ನೊಂಚೂರು ಹೆಚ್ಚ
ಸುರೂರ್ದೆ ಹೆಚ್ಚಾತಂಡಿ ಅಂಡ ತೊಂದರೆಜ್ಜಿ
ಯಾನ್ ಮಾತಿರಡಲ ಪನ್ಪುನಂಜಿ ಪಾತೆರ ಏನಿಂಚ ಮಲ್ಪೆರೆ ಕಾರಣ ಎನ್ನ ಅಮ್ಮೇರಿ
ಯಾನ್ಲ ಇನೆ ಪನ್ನ ಈ ಮಲ್ತನ ಎಂಚಿನ ಇತ್ತಲ್ಲ ಸುರೂಕು ಹೆಚ್ಚಾದಿಪ್ಪು ಒವ್ವೇ ಒಂಜಿ ವಿಷಯಡು ನಮ್ಮ ಖಾಲಿ ಒಂಜಿ ದೃಶ್ಯಡು ಒರಿಯನ ಅಲೆಪ್ಪುನತ್ತು ಆ ದೃಶ್ಯ ಕಡೇ ಮುಟ್ಟ ತೂವೋಡು ಆಯನ ಜೀವನ ಅನುಭವದಾನೆ ಪನ್ಪು ನಾವು ಮಾತೆರೆಗೂ ಗೊತ್ತಾನಂದ ನಮ್ಮ ಇಂಚಿನ ಒಂಜಿ ಪಾಠನು ಜನಕ್ಲೆಗು ಕೊರ್ನೆಕ್ ಸಾರ್ಥಕತೆ.
ಯಾನಿ ಎಂಚ ಮಲ್ತನ ಮುಖ್ಯತನ್ನ ಏನಾಡ್ದು ಕಡೆತಾವು ಸಮಾಜೋಡು ಏತೋ ಉಲ್ಲ ಅಂಚಾದ ಪುನಗ ಐಕುಲಿಯೇಪ ಸಮಾಪ ಆನಿಗೆ ಎನ್ನ ಸಮ ಇಲ್ಲ ಕಣ್ಣ
ಅಂದಪ್ಪ ಅಂಡ ಒಂಜಿ ನನ್ನ ಈ ದಿನೋಳ ಲಕ್ಕದು ನಗರ ಭಜನೆ
ಲಕ್ಕುನೆ ದಿನಾಲ ಮರಳು ಒತ್ತೋಡು ಮರಳು ಒತ್ತೋಡು ಜತ್ತಿನ ತನ್ನ ಲಕ್ಕುನೆ ಜಪ್ಪಿಯರ್ನೆದ್ದಿ ನೀರ
ಜಪ್ಪು ರಾತ್ರಿ ಜಪ್ಪು
ನೀನ ನಿತ್ಯನೆ ಆಲಿ ಪರಾಪುಜಿ ಮಾರ ಒಂಜಿ 10 ದಿನ ನಿದ್ರೆ ಬುಡಿ ಅಂಡ ನಿನ್ನಡ ಪಾತೆರ್ರೆ ಎಂಕ್ಲೇ ಬಂಗ ಮಾರ
ಜಪ್ಪು ಬೊಲ್ಪು ಲಕ್ಕದ ನಗರ ಬಲ ಭಜನೆಗೆ
ಓಡೆ ಪುತ್ತೂರ್ದಲ್ಪ
ಪುತ್ತೂರ್ದಲ್ಪ ನಗರ ಕತ್ತಿ ನಗರ ಭಜನೆಗೆ ಪೋಪುನ ಒಂಜಿ ಕ್ರಮ ಇಜ್ಜ ಹೋಯ್ನಿ.
ಯಾನ ಸರಿ ಉಳ್ಳೆ, ಯಾನ ಸರಿ ಉಳ್ಳೆ, ಯಾನ್ ಎನ್ನ ಮಗೆ ಒಂಜಿ ಸಮಾಜೋಡು ತೋಜೋಡು.
ಭಜನೆಡು ಒಂಜಿ 500 500 ತಿಕ್ಕುನು ಬರ್ಪಾರ.
ತಿಕ್ಕುಣ ಭಜನೆ.
ಭಜನೆ ಕೂಡ ಇಟ್ಲ ಆ ಜನ ಪಣವು ಮಲ್ಪುನೆಟ್ಟೆ.
ಅಣ್ಣ ಎಂಕ್ಲೆ ಕಾಸು ದಾಸೆ ದಾಯ ಅಮ್ಮೇರು ಬೋಡೈನಾಥ್ ಮಲ್ತದೀತೇರಿ. ನನ್ನ ಎಂಚಿನ ತಿನ್ನಲ ದಾನ ಧರ್ಮ ಮಲ್ಪು ನನ್ನ ದೇವಸ್ಥಾನದ ಬಾಕಿಲ್ಡ್ ಪೋದು ಯಾನ ಸೇವೆ. ಒವು ಸೇವೆ?
ಒವು ಸೇವೆ?
ಚಪ್ಪಲಿ ಸೇವೆ.
ಅವು ಅವು ಚಪ್ಪಲಿನ ಕಣ್ಣುರ್ನ
ಎಂಚ? ಕಂಡು ನೆತ್ತಿ ಏ ಮಾತೆರ್ಲ ಬರ್ಪುನಕ್ಲು ಇತ್ತೆ ಮಾತ ಜನಕುಲಿ ಪುರ್ಸೊತ್ತಿದ್ದೆತ್ತನ್ನ ಓಲೋಲು ಪೆಂಕದ ದಕ್ಕದ ಕೊಡ್ತಾರೆ. ಐನ್ ಮಾತ ಕೊನಂಗಿ ಬರೀಟ್ ಸಾಲು ದಿಪ್ಪುನೆ ಅಂಚಾಂಡಲ ಮಲ್ತನ ಪಾಪకు ಪುಣ್ಯ.
ತೊಗ ಒಂಜಿ ಭಜನೆ ಮುಲ್ತೆ ಶುರು ಅಲ್ಪ.
ಭಜನೆ.
ಭಜನೆ ಪೋಯ್ನ.
ಎಂಚಿನಂದು ಭಜನೆ ಅಂತ ಒಂಜಿ ಪಂಡಿತ್ ಬರ್ಲಿ ಪನ್ಪೆನ್.
ಯಾನ ಪಂಡದ ಕೊರ್ಪುನ ಓಡ್ದು ಈ ಪನ್ಪುನ ಅವತ್ತು ನಿನ್ನ ಮನಸ್ಸುಡು ಭಕ್ತಿನ ದಿಂಜಾಲ ದೇವೆರನು ನೆನೆತ್ತೋನು ಒವು ನಿನ್ನ ನಾಲಾಯ್ಡು ಬರ್ಪುನ ಅವೇ ಭಜನೆ.
ಯೇಸು ಕಾಯಂಗಳ ಕಳೆದು 24 ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ.
ಹರೇ ಮಣ ತುಮಿ ಗೋವಿಂದ ಮಣ ತುಮಿ ಗೋಪಾಲ ಮಣ ಹರಿ ನಾರಾಯಣ. ಹರೇ ಮಣ ತುಮಿ ಗೋವಿಂದ ಮಣ ತುಮಿ ಗೋಪಾಲ ಮಣ ಹರಿ ನಾರಾಯಣ.